ಕೆಜಿಎಫ್ನ ಈ ಪಾತ್ರದಲ್ಲಿ ನಟಿಸಿದ್ದು ಈ ಸುಂದರಿನೇ. ತುಂಬಾ ಜನಕ್ಕೆ ಈ ಪಾತ್ರದಲ್ಲಿ ನಟಿಸಿರೋ ಈ ಹುಡುಗಿ ಯಾರಪ್ಪ ಅಂತ ತಲೆ ಕೆರ್ಕೊಂಡಿರೋರ್ಗೆ ಇಲ್ಲಿದೆ ಉತ್ತರ. ಒಂದು ಸಿನಿಮಾ ಗೆದ್ರೆ ಆ ಸಿನಿಮಾದ ಮೂಲಕ ಅನೇಕರು ಹುಟ್ಟುತ್ತಾರೆ. ಒಂದು ಯಶಸ್ವಿ ಸಿನಿಮಾದಲ್ಲಿ ಕೆಲಸ ಮಾಡಿದ ಸಾಕಷ್ಟು ಕಲಾವಿದ ತಂತ್ರಜ್ಞರಿಗೆ ಹೊಸ ಹೊಸ ಅವಕಾಶಗಳು ಸಿಗತ್ವೆ. ಈಗ ಕೆಜಿಎಫ್ ಸಿನಿಮಾ ಕೂಡ ಆ ರೀತಿಯ ಜಾದುವನ್ನ ಮಾಡಿದೆ. ಕೆಜಿಎಫ್ ಸಿನಿಮಾ ಸೂಪರ್ ಹಿಟ್ ಆಗಿದೆ. ಮಾತ್ರವಲ್ಲದೆ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ ಅನೇಕರಿಗೆ ದೊಡ್ಡ ದೊಡ್ಡ ಆಫರ್ಗಳು ಸಿಗ್ತಾ ಇವೆ. ಅದೇ ರೀತಿ ಸಿನಿಮಾದ ಒಂದು ಪಾತ್ರದಲ್ಲಿ ನಟಿಸಿದ್ದ ನಟಿ ರೂಪಾ ರಾಯಪ್ಪ ಕೂಡ ಚಿತ್ರರಂಗದಲ್ಲಿ ಸಖತ್ ಬ್ಯುಸಿ ಆಗ್ತಿದ್ದಾರೆ. ಕೆಜಿಎಫ್ ಸಿನಿಮಾದ ಸೆಕೆಂಡ್ ಹಾಫ್ ನಲ್ಲಿ ಬರೋ ಒಂದು ಗರ್ಭಿಣಿಯ ಸನ್ನಿವೇಶ ಎಲ್ರಿಗೂ ಕಣ್ಣೀರ್ ಬರುವಂತೆ ಮಾಡಿದೆ. ಸಿನಿಮಾದ ಭಾವನಾತ್ಮಕ ದೃಶ್ಯಗಳಲ್ಲಿ ಇದು ಕೂಡ ಒಂದು. ಅಂದಹಾಗೆ ಈ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ನಟಿ ರೂಪಾ ರಾಯಪ್ಪ. ಮೂಲತಃ Bengaluru ಇನ ಹುಡುಗಿಯಾಗಿದ್ದ ರೂಪಾ ರಾಯಪ್ಪ ಕೆಜಿಎಫ್ ಸಿನಿಮಾದ ಮೂಲಕ ಚಿತ್ರರಂಗ ಪ್ರವೇಶ ಮಾಡಿದ್ದಾರೆ. ತಮ್ಮ ವಯಸ್ಸಿಗೂ ಮೀರಿದ ಪಾತ್ರ ಮಾಡಿರುವ ಅವರಿಗೆ ಮೆಚ್ಚುಗೆಯ ಸುರಿಮಳೆನೇ ಹರಿದು ಬರ್ತಾ ಇದೆ. ಅಂದಹಾಗೆ ತಮ್ಮ ಮೊದಲ ಸಿನಿಮಾದ ಅನುಭವ, ಹೊಸ ಪ್ರಾಜೆಕ್ಟ್ಗಳು ಹಾಗೆ ಮುಂದಿನ ಸಿನಿಮಾ ಕನಸಿನ ಬಗ್ಗೆ ನಮ್ ಜೊತೆ ಹಂಚಿಕೊಂಡಿದ್ದಾರೆ. Bengaluru ಇನ ಹುಡುಗಿಯಾಗಿರುವ ರೂಪಾ ರಾಯಪ್ಪ ಹೆಸರಿಗೆ ತಕ್ಕ ಹಾಗೆ ರೂಪವಂತೆ. ಆಕ್ಟಿಂಗ್ ಬಗ್ಗೆ ಚಿಕ್ಕ ವಯಸ್ಸಿನಿಂದ ಆಸಕ್ತಿ ಹೊಂದಿದ ಆಕೆ ತನ್ನ ಕನಸನ್ನ ನನಸು ಮಾಡೋ ದಿಕ್ಕಿನಲ್ಲಿ ಸಾಕ್ತಿದ್ದಾರೆ. ಕೆಜಿಎಫ್ ಇವರ ಮೊದಲ ಸಿನಿಮಾವಾಗಿದ್ದು ಇದಕ್ಕೂ ಮುಂಚೆ ಅನೇಕ ನಾಟಕಗಳು ಹಾಗೆ ಅಡ್ವರ್ಟೈಸ್ಮೆಂಟ್ಗಳಲ್ಲಿ ನಟಿಸಿದ್ದಾರಂತೆ. ರೂಪಾಗೆ ಕೆಜಿಎಫ್ ಸಿನಿಮಾದ ಆಡಿಷನ್ ಇದೆ ಅಂತ ಗೊತ್ತಾದ ನಂತರ ಪ್ರಯತ್ನ ಮಾಡಿದ್ದಾರೆ. ಆಡಿಷನ್ ನಲ್ಲಿ ಭಾಗಿಯಾಗಿ ತಮ್ಮ ಪ್ರತಿಭೆಯಿಂದ ಆಯ್ಕೆ ಕೂಡ ಆಗಿದ್ದಾರೆ. ಕೆಜಿಎಫ್ ನಲ್ಲಿ ಕಾಣಿಸಿಕೊಂಡಿದ್ರ ಬಗ್ಗೆ ಎಲ್ಲರೂ ಖುಷಿ ಪಡ್ತಿದ್ದು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಸೇರಿದಂತೆ ಎಲ್ಲಾ ಕಡೆ ಅವರ ಅಭಿನಯಕ್ಕೆ ಮೆಚ್ಚುಗೆಯ ಸುರಿಮಳೆ ಸುರಿತಾ ಇದೆಯಂತೆ. ತಮ್ಮ ಸಿನಿಮಾ ಹಿಂದಿನ ತಯಾರಿಯ ಬಗ್ಗೆ ಮಾತನಾಡಿರುವ ರೂಪಾ, ಎರಡೂವರೆ ವರ್ಷಗಳಿಂದ ನಾನು ನಾಟಕಗಳನ್ನ ಮಾಡ್ತಿದ್ದೀನಿ. Bengaluru little theatre, Jagruthi theatre, Prakasham, me move ತಂಡಗಳಲ್ಲಿ English ಹಾಗೆ ಕನ್ನಡ ನಾಟಕಗಳನ್ನ ಮಾಡಿದೀನಿ. ಗಿರಿರಾಜ್ ಬಿ ಎಂ ಅವರು ನನ್ನ ಗುರುಗಳು. ಅವ್ರ ಜೊತೆಗೆ ಅನೇಕ ನಾಟಕಗಳನ್ನ ಕೂಡ ಮಾಡಿದೀನಿ. ನಾನು ಚಿತ್ರರಂಗಕ್ಕೆ ಬರೋಕೆ ಅವರೇ ಪ್ರೇರೇಪಣೆ ಕೊಟ್ಟದ್ದು ಅಂತ ರೂಪಾ ರಾಯಪ್ಪ ಹೇಳ್ಕೋತಾರೆ. ಚಿತ್ರದ ಬಗ್ಗೆ ವಿವರಿಸಿದ ಅವರು, ನನ್ನ ದೃಶ್ಯವನ್ನ ಚಿತ್ರಮಂದಿರದಲ್ಲಿ ನೋಡುವಾಗ ತುಂಬಾ ಎಮೋಷನಲ್ ಆದೆ, ಅಳು ತಡೆಯೋಕಾಗ್ಲಿಲ್ಲ. ಫ್ರೆಂಡ್ಸ್ ಜೊತೆಗೆ ಸಿನಿಮಾ ನೋಡಿದೆ, ಇದೆಲ್ಲ ನನಗೆ ತುಂಬಾ ಖುಷಿ ಕೊಟ್ಟಿದೆ. ಕೆಜಿಎಫ್ ನಲ್ಲಿ ಡಿ ಗ್ಲಾಮರ್ ರೋಲ್ ಮಾಡಿದೀನಿ. ಆ ಪಾತ್ರ ಮಾಡಿರೋದು ನಾನೇ ಅಂತ ಕಂಡುಹಿಡಿಯೋಕೆ ಅನೇಕರಿಗೆ ಸಾಧ್ಯನೇ ಆಗ್ತಿಲ್ಲ. ಕೆಜಿಎಫ್ ಪಾರ್ಟ್ ಟೂ ನಲ್ಲೂ ನನ್ನ ಪಾತ್ರ ಮುಂದುವರಿಯತ್ತೆ ಅಂತ ತಮ್ಮ ಸಂತಸವನ್ನ ಹಂಚಿಕೊಂಡಿದ್ದಾರೆ. ಇನ್ನು ಕೆಜಿಎಫ್ ಆದ್ಮೇಲೆ ಮೈಸೂರು ಡೈರೀಸ್ ಸಿನಿಮಾದಲ್ಲಿ ರೂಪಾ ನಟಿಸ್ತಿದ್ದಾರಂತೆ. ಆ ಸಿನಿಮಾದ ಟ್ರೇಲರ್ ಈಗಾಗಲೇ ರಿಲೀಸ್ ಆಗಿದೆ. ಇದ್ರ ಜೊತೆಗೆ ಇನ್ನು ಕೆಲವು ಸಿನಿಮಾಗಳಿಗೆ ಅವರು ಆಯ್ಕೆಯಾಗಿದ್ದು ಆ ಸಿನಿಮಾಗಳು ಕೂಡ ಸದ್ಯದಲ್ಲೇ ಶುರುವಾಗತ್ತಂತೆ. ಮುಂದೆ ರೂಪಾಗೆ ಒಳ್ಳೆ ಪಾತ್ರಗಳು ಹಾಗೆ ಒಳ್ಳೆ ಸಿನಿಮಾಗಳನ್ನ ಮಾಡೋ ಆಸೆ ಕೂಡ ಇದೆಯಂತೆ. ಪಾತ್ರಕ್ಕೆ ಮಹತ್ವ ಇರುವ ಚಿತ್ರವನ್ನ ಆಯ್ಕೆ ಮಾಡ್ಕೋತಾರಂತೆ. ಗ್ಲಾಮರ್ ಇರೋ ಪಾತ್ರಗಳಲ್ಲೂ ನಟಿಸೋಕೆ ಸಿದ್ಧ ಅಂತ ಗಟ್ಟಿಯಾಗಿ ಹೇಳ್ತಿದ್ದಾರೆ ರೂಪಾ ರಾಯಪ್ಪ. ಜೊತೆಗೆ ಪ್ರಮುಖವಾಗಿ ಲೀಡ್ ರೋಲ್ಗಳಲ್ಲಿ ನಟಿಸೋಕೆ ಕೂಡ ರೂಪಾ ರಾಯಪ್ಪ ಕಾಯ್ತಿದ್ದಾರಂತೆ.